ನಾವು ಅಂದ್ಕೊಂಡ ಕೆಲಸ ಆಯ್ತು. ಇನ್ಮೇಲೆ ಎಲ್ಲ ಆಸ್ತಿ ಪತ್ರ ನನ್ನ ಕೈ ಸೇರಾಯ್ತು.
ವಾ, ಮೆಚ್ಚಿದೆ ಕಣೆ ನಿನ್ನ ಚಾಣಕ್ಯತನಕ್ಕೆ. ನಿನ್ನಂತ ಬ್ರಿಲಿಯಂಟ್ ಕನ್ಯೆಯನ್ನ ಮದುವೆ ಆಗದೆ ಇನ್ಯಾರನ್ನೇ ನಾನು ಮದುವೆ ಆಗಲಿ? ನಿನ್ನ ಹೆಸರಲ್ಲಿರೋ ಎಷ್ಟು ಆಸ್ತಿಯನ್ನ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿದಾಗಲೇ ನನ್ನ ನಿನ್ನ ಮದುವೆ. ಯಾಕಂದ್ರೆ ಒಂದ್ ವೇಳೆ ನಿನ್ನ ಗಂಡನ ಮನೆಯವರು ನಿನಗೆ ಏನಾದ್ರೂ ಅಬ್ಜೆಕ್ಷನ್ ತೆಗೆದ್ರೆ ನಾವು ಇಷ್ಟು ದಿನ ಕಷ್ಟಪಟ್ಟಿದ್ದೆಲ್ಲ ನೀರಲ್ಲಿ ಹೋಮ ಆದಾಗೆ.
ಅದಕ್ಕೇನಂತೆ, ಇನ್ನು ಸ್ವಲ್ಪ ದಿನ ನಾವು ತಡ್ಕೊಂಡ್ರೆ ಇನ್ನು ಒಂದು ಪತ್ರ ಬರೋದಿದೆ, ಅದೊಂದು ನನ್ನ ಹೆಸರಿಗೆ ಆಗ್ಬಿಟ್ರೆ ಎಲ್ಲ ಮುಗೀತು.
ಏ ಸೀತಾರ, ಎಂದು ನೀನು ಎಲ್ಲ ಆಸ್ತಿಯ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ತೀಯೋ ಅಂದೇ ನಿನ್ನ ಹೆಸರ ಪಕ್ಕದಲ್ಲಿ ಸೇರ್ಪಡೆಯಾಗಲಿದೆ ದಿವಂಗತ ಸೀತಾರ. ಆಮೇಲೆ ನಾನು ನೋಡಿಕೊಳ್ಳುವೆ ಒಂದು ಶ್ರೀಮಂತ ಮನೆತನದ ಕನ್ಯೆಯನ್ನ.
ಡಾರ್ಲಿಂಗ್, ಏನ್ ಕನಸು ಕಾಣ್ತಾ ಇದ್ದೀರಲ್ಲ?
ಏನಿಲ್ಲ ಡಾರ್ಲಿಂಗ್, ಮದುವೆ ಆದ್ಮೇಲೆ ಹನಿಮೂನ್ಗೆ ಎಲ್ಲೋಗೋಣ ಅಂತ ಯೋಚನೆ ಮಾಡ್ತಾ ಇದ್ದೆ. ಅದಲ್ಲದೆ ಇನ್ನೊಂದು ವಿಷಯ ಗೊತ್ತಾ ನಿನ್ಗೆ? ಈ ಸರಿ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಗೆ ನಿನಗೆ ಸೀಟ್ ಕೊಡ್ಬೇಕಂತ ನಮ್ಮ ತಂದೆಯವರು ಮಾತಾಡಿದ್ದಾರೆ.
ಇದಕ್ಕಿಂತ ಸಂತೋಷ ಇನ್ನೇನಿದೆ ಹೇಳ್ರಿ.
ಇದೇ ಖುಷಿಯಲ್ಲಿ ಹೋಗೋಣವಾ?
ಸರಿ ಆಯ್ತು, ನಿಮ್ ಇಷ್ಟನೇ ನನ್ನ ಇಷ್ಟ.
ನಿಲ್ಲಿಸಿ ನಿಮ್ಮ ಮಸಲತನ. ಏ, ಗತಿ ಇಲ್ಲದ ನಿನಗೆ ಸತಿಯಾಗಿ ಮಾಡ್ಕೊಂಡ್ರೆ ಸರಿಯಾದ ಸರಿಯಾದ ಶಿಕ್ಷಣ ಕೊಟ್ಟೆ ಕಣೆ. ಥು. ನಾಯಿಯನ್ನ ತಂದು ಸಿಂಹಾಸನದ ಮೇಲೆ ಕುಳಿಸಿದ್ರೆ ಅದು ಮೂತ್ರ ಮಾಡದೇ ಇರುತ್ತ? ನಾಯಿ ಜಾತಿಗೆ, ನಾಯಿ ಜಾತಿಗೆ ಸೇರಿದವ ನೀನು.
ಏ ಸಿದ್ಧಾರ್ಥ್, ಬಾಯ್ ಬಿಗಿ ಹಿಡ್ದ ಮಾತನಾಡು. ಈಗ ಸದ್ಯದಲ್ಲಿ ಈ ಮನೆಯಲ್ಲಿರೋ ನಾಯಿ ನೀನು ನನಗೆ ಎದುರುತ್ತರ ಕೊಡ್ತೀಯ ನೋಡು. ಇನ್ಮೇಲೆ ನಾನು ಬಿಸಾಡುವ ಎಂಜಲ್ ಕಾಸಿಗೆ ಆಸೆ ಪಟ್ಟ ನೀನು ಭಿಕ್ಷೆ ಭಿಕ್ಷೆ ಬಂದು ಮಾತನಾಡ್ತೀಯ.
ಏ, ಏನ್ ಬೊಗಳ್ತಿದ್ದೀರಾ ನೀವು? ಹ? ಅಂದ್ರೆ ನಿಮ್ ಮಾತಿನ ಅರ್ಥ ನನ್ನಣ್ಣ ಶೌರ್ಯ ಅನ್ನೋದು ನಿಮಗೆ ನೆನಪಿದೆ ತಾನೆ?
ಏಯ್, ನಮ್ಮ ಶತ್ರು SP ನಿಮ್ಮಣ್ಣನ? ಲೇ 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 ಲೇ, the great suspend professor Siddharth, ಕುಡಿದ ಮತ್ತಿನಲ್ಲಿ ಕಾಲೇಜಿಗೆ ಹೋಗಿ ಕಾಲೇಜು ಹುಡುಗಿಯರೊಂದಿಗೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಕ್ಕೆ ನೀನು ಈಗ ಕೆಲಸವನ್ನ ಕಳೆದುಕೊಂಡಿದ್ದೀಯಾ. ಅದರ ಜೊತೆ ಈ ನಿನ್ನ ಮನೆಯನ್ನು ಕಳೆದುಕೊಂಡಿದ್ದೀಯ, ನೆನಪಿರ್ಲಿ.
ಏ, ಏನಂತ?
ಕುಡಿದ ಮತ್ತಿನಲ್ಲಿ ಎಲ್ಲ ಆಸ್ತಿನ ನನ್ನ ಹೆಸರಲ್ಲಿ ಬರೆದಿದೀಯ. ಈಗ ನೀನು ಈ ಮನೆಯಲ್ಲಿರುವ ಭಿಕ್ಷುಕ ಅಷ್ಟೇ. ಅದು ಅಲ್ಲದೆ ನನ್ನನ್ನ ಇಷ್ಟಪಟ್ಟವನ ಮೇಲೆ ಕೈ ಮಾಡ್ತಾ ಇದ್ದೀರ, ಎಷ್ಟೋ ನಿನಗೆ ಧೈರ್ಯ. ನೋಡು, ಇನ್ಮೇಲೆ ಎಲ್ಲ ಸರ್ವ ಆಸ್ತಿನೂ ನಂದೇ.
ನನ್ನ ಮೇಲೆ ಕೈ ಮಾಡೋಕ್ ಬರ್ತೀಯಾ? ದೊಡ್ಡ ಬಿಕ್ಕಾರಿ ನನ್ನ ಮಗನೇ, ನೀನ್ ಯಾವ ರೀತಿಯ ಶಿಕ್ಷಕನು? ಸ್ವಂತ ತಂದೆಯನ್ನೇ ಮತ್ತು ಎತ್ತಿಗೆಯನ್ನೇ ಮನೆಯಿಂದ ಹೊರ ಹಾಕಿದ ಮನೆ ಹಾಳ ನೀನು. ಬಾಲ್ಯ ಸ್ನೇಹಿತನಿಗೆ ಕಾಮುಕ ಎಂಬ ಪಟ್ಟ ಕಟ್ಟಿದ ಸ್ನೇಹದ್ರೋಹಿ ನೀನು. ಏ ಸಿದ್ಧಾರ್ಥ್, ನಿನಗೊಂದು ವಿಷಯ ಗೊತ್ತಾ? ಇದೆಲ್ಲವನ್ನು ಮಾಡಿದ್ದು ನಾನೇ ಕಣೋ ಪ್ರಿಯಾಂಕ.
ಏ, ಯಾರು ಯಾರು ನೀನು? ನಾನ್ ನಿನ್ಗೆ ಏನ್ ಮೋಸ ಮಾಡಿದೆ ಅಂತ ನನಗೆ ಈ ರೀತಿ ಮೋಸ ಮಾಡಿದೆ? ನಾನ್ ಏನ್ ತಪ್ಪು ಮಾಡಿದೆ ಅಂತ ನೀನ್ ಈ ರೀತಿ ಮಾಡ್ತಾ ಇದೀಯ? ನಿನ್ನನ್ನು ನನ್ನನ್ನ ಪ್ರೀತಿ ಮರಳು ಮಾಡಿ ನನ್ನ ಕೈಯಿಂದ ಎಂತೆಂತ ಎಂತೆಂತ ಏಕೆ ಕೆಲಸ ಮಾಡ್ತೀಯಲ್ಲ, ಯಾಕೆ ಯಾಕೆ ನಿನ್ನ ಈ ತರ?
ಯಾಕಂದ್ರೆ ಸೇಡು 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 ತೀರಿಸ್ಕೊಳ್ಬೇಕು. ನನ್ನ ತಂದೆ ತಾಯಿನ ಕೊಂದಿದ್ದಕ್ಕೆ ಸೇಡು. ನನ್ನ ತಂದೆ ತಾಯಿನ ಕಳ್ಕೊಂಡ್ಮೇಲೆ ನಾನು ಅನಾಥೆ ಆದ್ನಲ್ಲ, ಅದಕ್ಕೆ ಸೇಡು. ನಿನ್ನ ತಂದೆ ನನ್ನ ತಾಯಿನ ಕೊಂದಲ್ಲ, ಅದಕ್ಕೆ ಈ ಸೇಡು. ನೋಡು, ನಿಮ್ಮ ತಂದೆಗೆ ನಾನು ಅದಕ್ಕೆ ಈ ರೀತಿ ಶಿಕ್ಷೆ ಕೊಡ್ತಾ ಇರೋದು. ನಿಮ್ಮ ತಂದೆ ನಮ್ಮ ತಾಯಿನ ಕೊಂದಲ್ಲ, ಅದಕ್ಕೋಸ್ಕರ.
ಅಯ್ಯೋ ದೇವರೇ, ನನಗೆ ಯಾಕಪ್ಪ ಈ ತರ ಶಿಕ್ಷೆ ಕೊಡ್ತಾ ಇದೀಯ? ನಾನು ಏನ್ ತಪ್ಪು ಮಾಡಿದೆ ಅಂತ ದೇವ್ರೇ ಈ ತರ? ಅಪ್ಪ ಅಪ್ಪ, ನಿನ್ಗೆ ಎಂತ ಕ್ರೂರಿ ಅಪ್ಪ! ಬಂಗಾರದಂತ ಹೆಂಡತಿಯನ್ನ ಕೊಲೆ ಮಾಡಿದೆ. ಈಗ ನೋಡಿದ್ರೆ ಇವಳಪ್ಪ ಅಮ್ಮನನ್ನು ಕೂಡ ಕೊಲೆ ಮಾಡಿದ್ಯ. ನೀನೊಬ್ಬ ಮನುಷ್ಯನ? ನಿನ್ನ ಹೊಲಸು ಕರ್ತದಿಂದ ಇಂದು ನನ್ನ ಪರಿಸ್ಥಿತಿ ಹೀಗಾಯ್ತು.
ಅಣ್ಣನಿಗೇನಾದ್ರೂ ನಿನ್ನ ವಿಷಯ ಗೊತ್ತಾದ್ರೆ ನಿನ್ನನ್ನ ನಿನ್ನನ್ನ ಎನ್ಕೌಂಟರ್ ಮಾಡಿ ಸಾಯಿಸ್ಬಿಡ್ತಾನೆ. Sushant, ನೀನ್ ಹೇಳಿದ ಮಾತು ನಿಜ ಇತ್ಕಣೋ. ಇವಳಿಂದಲೇ ನನ್ನ ಬದುಕು ಸರ್ವನಾಶ ಆಯ್ತು ಕಣ. ಸರ್ವನಾಶ.
ಏ, ಎದ್ದೇಳ. ಇಲ್ಲಿ ಏನು ಮನೆಯಿಂದ ಹೋಗ ಮನೆಯಿಂದ ಹೋಗಲೇ. ಪಾಠ.
ಬನ್ನಿ ಹೋಗೋಣ.